ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು. ಇದು ಬಂದು ಹಳೇದು ಕ್ಲಿಪ್ಪಿಂಗ್ಸ್, ಇದು ಇವಾಗಲ್ದಲ್ಲ. ಅಂದರೆ ಹಳೇದಂತಂದರೆ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ದು. ನನ್ನ ಮಗಳು ಬಂದ್ಬಿಟ್ಟು ಊರಲ್ಲಿದ್ದಾಳೆ, ಅಕ್ಕನ ಹತ್ರ ಇಲ್ಲಿಲ್ಲ. ಅದು ಹಾಲು ಕುಡಿ ಅಂತ ಕೊಟ್ಟರೆ ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ತುಂಬ ಹಠ ಕಲ್ತಿದ್ದಾಳೆ ಊರಲ್ಲಿ ಇದ್ಕೊಂಡು. ಇಲ್ಲಿ ನೋಡಿ ಮತ್ತೆ ಅವಳೇ ಹಾಯ್ ಮಾಡ್ತಿದ್ದಾಳೆ. ಇವಾಗ ಅವ್ರ ಅಮ್ಮನಿಗೆ ಚಿನ್ನ ಅಂತ ಮುತ್ತು ಸಹ ಇಕ್ತಿದ್ದಾಳೆ. ಅದು ಹಾಗೆ ಬಿಡಬೇಕು ಅಂದ್ಕೊಂಡೆ, ಬಟ್ ಅದು ಅವರು ಟಿ ವಿ ಹಾಕ್ಕೊಂಡಿದ್ರಿಂದ ಅದು ಆಗಲಿಲ್ಲ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡೋಕೆ ಕೊಡಬೇಕಾಗಿ ಬಂತು. ಈಗ ಅವ್ರ ಅಮ್ಮನಿಗೂ ಸಹ ಹೇಳ್ತಿದ್ದಾಳೆ, ಅಮ್ಮ ಹಾಯ್ ಮಾಡು, ಆ ಥರ ಫೇಸ್ನ ಸ್ಮೈಲ್ ಮಾಡು ಅಂತೆಲ್ಲ ಹಠ ಮಾಡ್ತಿದ್ದಾಳೆ. ನೋಡಿ ಹೇಗೆಲ್ಲ ಆಡ್ತಿದ್ದಾಳೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಹಠ ಕಲ್ತ್ಬಿಟ್ಟಿದ್ದಾಳೆ. ಅಲ್ಲಿ ಅವ್ರ ಅಕ್ಕನೂ ಸಹ ಇದ್ಲು, ಅವಳು ನಗಾಡ್ತಿದ್ದಾಳೆ ಹಾಗೇನೆ. ಇದು ನೆಕ್ಸ್ಟು ನಾನು ಬಂದು ಊರಿಗೆ ಹೋಗಿದ್ದೆ, ಆವಾಗ ಮಾಡಿದಂಥ ವೀಡಿಯೋಸ್ ಇದು. ಊಟಕ್ಕೆಲ್ಲ ಕೂತಿರ್ಬೇಕಾದ್ರೆ ನನಗೆ ನಾನೊಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ, ಅವಳು ಹೇಗೆ ಊಟ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು. ಅವಳು ಊಟ ಎಲ್ಲ ಮಾಡ್ತಾರೆ, ಎಲ್ಲರೂ ಊಟ ಮಾಡ್ತಾಯಿದ್ವಿ. ನಮ್ಮದು ಊಟ ಆಗಿತ್ತು, ನಾನು ಹಂಗೆ ಊಟ ಮಾಡಿಬಿಟ್ಟು ಎದ್ದಿದ್ನಲ್ಲ ಹಂಗೆ ಅಂದ್ಬಿಟ್ಟು ಅವಳದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ನಾನು ಅವಳನ್ನ ತುಂಬ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಮಂತ್ ಅವಳದು ಬರ್ಡೇ ಇದೆ, ಅವಾಗ ಕರ್ಕೊಂಬರ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಸ್ವಲ್ಪ ಕಾರಣಾಂತರಗಳಿಂದ ಅವಳು ಅವಳನ್ನ ಊರಲ್ಲಿ ಬಿಡಬೇಕಾಗಿ ಬಂದಿದೆ. ಅದಕ್ಕೆ ಇಷ್ಟು ಗಂಟೆ ಬಿಟ್ಟಿದ್ದೆ ನಾನು. ಇನ್ನು ನೆಕ್ಸ್ಟ್ ನೋಡಬೇಕು. ಈಗ ಅವಳಿಗೆ ನೆಕ್ಸ್ಟ್ ಬಂದರೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗ್ತಾಯಿದೆ. ನೆಕ್ಸ್ಟು ಕರ್ಕೊಬಂದ್ಬಿಟ್ಟು ಇಲ್ಲೇ ಪ್ಲೇ ಹೋಮ್ಗೆ ಹಾಕಬೇಕು ಅಂತ ಗೆಸ್ ಮಾಡ್ಕೊಂಡಿದ್ದೀನಿ. ತ್ರೀ ಕಂಪ್ಲೀಟ್ ಆಗುತ್ತಲ್ಲ, ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ಊಟ ಎಲ್ಲ ಸ್ವಲ್ಪ ತಿಂತಾಳೆ, ಬಟ್ ಅಂದರೆ ಸ್ವಲ್ಪ ತುಂಬ ಹಠನೂ ಸಹ ಮಾಡ್ತಾಳೆ ಅವಳು. ಇದೆಲ್ಲ ಹಳೆ ಕ್ಲಿಪ್ಪಿಂಗ್ಸ್ ಆಗಿತ್ತು. ಈಗ ಬಂದು ನೆಕ್ಸ್ಟ್ ನನ್ನ ಲಾಗ್ ಆಗಿರುತ್ತೆ ಇದು. ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಎರಡು ಮುಕ್ಕಾಲಾಗಿದೆ. ಇವತ್ತು ನಾನು ಏನು ಮಾಡಿದ್ದೀನಿ ಅಂದರೆ, ಇವತ್ತು ನಾನು ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಚಪಾತಿ ಮಾಡಿದ್ದೆ. ಚಪಾತಿ ಮತ್ತು ಬೀಟ್ರೂಟ್ದು ಪಲ್ಯ ಮಾಡಿದ್ದೆ. ಈ ಥರ ನೋಡಿ ನೀವೇನಾದ್ರು ಎಡ್ವರ್ಟ್ ಮಾಡ್ತೀರಾ ಯಾವಾಗಾದ್ರೂ ಅಂತ ಅಂದ್ಬಿಟ್ಟು ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ ನನಗೂ ತಿಳಿಸಿ, ಈ ಥರ ನೀವೇನೋ ಮಾಡಿರ್ತೀರಾ ಅಂತ. ಬಟ್ ನನಗೇನು ಬೆಳಗ್ಗೆ ಗೊತ್ತಾಗಲಿಲ್ಲ. ಇವತ್ತೊಂದು ಬೇಜಾರು ವಿಷಯ ಏನಪ್ಪ ಅಂತಂದರೆ, ಬೇಜಾರು ವಿಷಯ ಇವತ್ತು ಅಪರ್ಣ ಅವರು ಎಕ್ಸ್ಪೈರ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ನಾನು ಮೊಬೈಲ್ ಆನ್ ಮಾಡಿಕೊಂಡೆ. ಆ ಸುದ್ದಿ ಸೆಕೆಂಡ್ ಸುದ್ದಿ ನೋಡಿದೆ, ಅದನ್ನು ಸ್ಟೇಟಸಲ್ಲೆಲ್ಲ ನೋಡಿದೆ, ಅಪರ್ಣ ಏನಿಲ್ಲ ಅಂತ ಅಂದ್ಬಿಟ್ಟು. ನಾನು ಅದೇ ಸಮಯದಲ್ಲಿ ನಾನು ತಿಂಡಿ ಮಾಡ್ತಿದ್ದೆ. ಬೀಟ್ರೋಟೆಲ್ಲ ಹುರಿದ್ಬಿಟ್ಟು ಬೀಟ್ರೋಟೆಲ್ಲ ಫ್ರೈ ಮಾಡ್ತಾಯಿದ್ದೆ, ಅಂದರೆ ಫ್ರೈ ಮಾಡ್ತಾಯಿದ್ದೆ. ನಾನು ಮಾಡೋ ಮಿಸ್ಟೇಕ್ ಏನಪ್ಪ ಅಂತಂದರೆ, ನಾನು ಅದಕ್ಕೆ ಈರುಳ್ಳಿ ಹಾಕೋದನ್ನ ಮರ್ತ್ಬಿಟ್ಟಿದ್ದೀನಿ.
ಸಾರಿ ಫ್ರೆಂಡ್ಸ್, ಅದು ಈರುಳ್ಳಿ ಅಲ್ಲ, ಅದು ಉಪ್ಪು ಅಂತ ಹೇಳ್ಕೊಂಡು ಈರುಳ್ಳಿ ಅಂತ ಹೇಳ್ಬಿಟ್ಟಿದ್ದೀನಿ. ಸಾರಿ, ನಾನು ಉಪ್ಪು ಹಾಕೋದನ್ನ ಮರ್ತಿದ್ದೆ ಅಲ್ಲಿ, ಓಕೆನಾ?
ಈರುಳ್ಳಿ ಹಾಕೋದನ್ನ ಮರ್ತ್ಬಿಟ್ಟಿದ್ದೀನಿ. ಅದಕ್ಕೆ ಬೆಳಗ್ಗೆ ಗೊತ್ತೇ ಆಗಿಲ್ಲ. ನನಗೆ ಗೊತ್ತಾಗಿದ್ದೆ ಯಾವಾಗ ಅಂದರೆ, ನಾನು ಟಿಫನ್ ತಿನ್ನೋಕ್ಕೆ ನನಗೆ ಗೊತ್ತಾಗಿತ್ತು, ಓ ಎಂಥ ಎಡವಟ್ಟು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಅದು ಗಡಿಬಿಡಿ ಆಗೋಯಿತು. ಖುಷಿ ವಿಚಾರ ಅಂದರೆ, ಇವತ್ತು ನನ್ನ ಸ್ಟೂಡೆಂಟ್ ಬರ್ತಡೇ. ಅವಳದು ಹೆಸರು ಬಂದ್ಬಿಟ್ಟು ಅಂಕಿತಾ ಅಂತ ಹೇಳಿ.
ಆದರೂ ಯಾರಾದರೂ ವಿಡಿಯೋ ನೋಡ್ತಿರೋರು ಅವಳಿಗೆ ವಿಶ್ ಮಾಡಿ. I wish happy birthday Ankita, God bless you. ಅದಕ್ಕೆ ನೋಡಿ ನಾನು ವಾಪಸ್ ತಗೊಂಡೋದಳು, ತಿಂದೆ ಇಲ್ಲ, ವಾಪಸ್ ತಗೊಬಂದೆ ನಾನು. ಅಯ್ಯೋ ಅಂತಂದ್ಬಿಟ್ಟು ಹೆಂಗೆ ತಿಂದೆ, ಅದನ್ನು ಫುಲ್ ಸೆಪ್ಪೆ ಸೆಪ್ಪೆ ತಿನ್ನೋಕ್ಕೆ ಟೇಸ್ಟೇ ಇರಲಿಲ್ಲ, ಅದಕ್ಕೆ ವಾಪಸ್ ತಗೊಬಂದುಬಿಟ್ಟೆ. ಇವಾಗ ಅದನ್ನು ಸರಿ ಮಾಡ್ತೀನಿ ಸರಿ ಮಾಡ್ತೀನಿ. ಇಲ್ಲಿ ತಗೊಂಡೋಗಿ ಸ್ವಲ್ಪ ತಿಂದೆ, ಹಶು ಹಸಿರು ತಿಂದೆ, ಆದರೂ ತಿನ್ನೋಕ್ಕಾಗಲ್ಲ, ಇನ್ನು ಫುಲ್ಲು ಸೆಪ್ಪೆ ಸೆಪ್ಪೆ ಅನಿಸ್ತಿತ್ತು, ಬಾಯಿಗೆ ಟೇಸ್ಟೇ ಕೊಡ್ತಿರ್ಲಿಲ್ಲ. ಅದಕ್ಕೆ ವಾಪಸ್ ತಗೊಬಂದ್ಬಿಟ್ಟೆ ನಾನು. ಅದಕ್ಕೆ ಇವಾಗ ಅದನ್ನೇ ಬಿಸಿ ಮಾಡ್ತೀನಿ. ಅದನ್ನೇ ಬಿಸಿ ಮಾಡಿ ಚಪಾತಿ ನಾನು ವಾಪಸ್ ತೊಗೊಬಂದಿದ್ದೀನಿ. ತಗೊಂಡೋಗಿ ಚಪಾತಿನ ವಾಪಸ್ ತೊಗೊಬಂದೆ. ತಿನ್ನೋಕೆ ನನ್ನ ಕೈಲಿ ಆಗಲೇ ಇಲ್ಲ ಅದನ್ನು. ಬಟ್ ತಿನ್ನೋದಕ್ಕೆ ಬಲ್ಲೆ ಇಷ್ಟ ಆಯಿತು, ಫುಲ್ ಸೆಪ್ಪೆ ಸೆಪ್ಪೆ, ಅದಕ್ಕೋಸ್ಕರ ವಾಪಸ್ ತಗೊಬಂದೆ. ಈಗ ಅದಕ್ಕೆ ಉಪ್ಪು ಹಾಕಿ ಸರಿ ಮಾಡ್ತಾ ಇದ್ದೀನಿ. ಇಂದಪ್ಪ ನೀವು ಕಮೆಂಟ್ ಕಮೆಂಟ್ ಮಾಡಿ ಆಯಿತಾ, ಈ ಥರ ನೀವೇನಾದ್ರು ಮಾಡಿದ್ದೀರಾ, ನಿಮಗೂ ಈ ಥರ ಎಲ್ಲ ಮಿಸ್ಟೇಕ್ ಆಗುತ್ತಾ ಅಂತ ಅಂದ್ಬಿಟ್ಟು ನನಗೆ ತಿಳಿಸಿ, ಓಕೆನಾ? ಮಾರ್ನಿಂಗ್ ಟೈಮ್ ಎಲ್ಲ ಪಾತ್ರೆಗಳನ್ನ ತುಂಬಿಟ್ಟು ಹೋಗಿರ್ತೀನಿ ನಾನು. ಇವಾಗ ಹುಡುಕ್ಬೇಕು ಅಂದ್ರೇ ಕಷ್ಟ ಅದು. ಅದಕ್ಕೆ ಇವತ್ತೆಲ್ಲ ಬೆಳಿಗ್ಗೆಯಿಂದ ಉಪವಾಸ ಇದ್ದಿದ್ದೇ ಆಯಿತು, ಏನು ತಿನ್ನೋದಕ್ಕಾಗಲಿಲ್ಲ. ಈಗ ಹಂಗೆ ಸ್ವಲ್ಪ ಅದು ಬಿಸಿ ಆಯ್ತು. ಅಲ್ಲಿ ಬನ್ನಿಗೆ ಹೋಗ್ಬಿಟ್ಟು ಬಟ್ಟೆನ ಮಿಷಿನ್ಗೆ ಹಾಕಿಲ್ಲ, ಅಲ್ಲೇ ತ್ರೀ ಫೋರ್ ಡೇಸೇ ಆಯಿತು ಅನ್ಕೋತೀನಿ. ಇದು ಇಲ್ಲಿ ಬಿಸಿ ಆಯ್ತಾ ಇರಲಿ, ಆಮೇಲೆ ಎಷ್ಟು ಬಂದು ಊಟ ಮಾಡ್ತೀನಿ. ಇವಾಗ ಹೋಗ್ಬಿಟ್ಟು ಬಟ್ಟೆನ ನಾನು ಸ್ವಲ್ಪ ಮಿಷಿನ್ಗೆ ಹಾಕಬೇಕು, ಏಕೆಂತಂದರೆ ಬಟ್ಟೆದು ಮಡ್ಚೋದು ತುಂಬ ರಾಶಿ ಇದೆ. ಬಟ್ಟೆ ಮಡ್ಚೋದು ತುಂಬಾ ರಾಶಿ ಇದೆ ಅಂತಲೇ ಹೇಳ್ಬೋದು. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಅದೆಲ್ಲ ಕೆಲಸ ಮಾಡಬೇಕು. ಇಲ್ಲಿ ಎಷ್ಟೊಂದು ಬಟ್ಟೆನ ರಾಶಿ ಕಟ್ಟಿದ್ದೀನಿ ಅಂತಂತ ಇದೆಲ್ಲ ಫೋಲ್ಡ್ ಮಾಡೋಂಥ ಬಟ್ಟೆಗಳು ಇದೆಲ್ಲ ಫೋಲ್ಡ್ ಮಾಡಬೇಕು ನಾನು. ಇವಾಗ ಅದಕ್ಕಿಂತ ಫಸ್ಟು ಒಂದು ಬಕೆಟಷ್ಟು ಬಟ್ಟೆಗಳಿದೆ ಇಲ್ಲಿ ನೋಡಿ, ಇಲ್ಲಿ ಒಂದು ಬಕೆಟಷ್ಟು ಬಟ್ಟೆ ಇದೆ. ಇದನ್ನೆಲ್ಲ ಮಿಷಿನ್ಗೆ ಹಾಕಬೇಕು. ಫ್ರೆಂಡ್ಸ್, ನಾನು ಬಟ್ಟೆನ ಮಿಷಿನ್ಗೆ ಹಾಕಿದ್ರೂ ಲಾಸ್ಟ್ ಒಂದ್ಸಲ ನಾನು ನಾನು ಕೈಯಲ್ಲಿ ನನಗೆ ಜಾಲಿಸ್ಕೊಂಡ್ರೇ ನನಗೆ ಸಮಾಧಾನ ಅಂತ ಅನಿಸೋದು, ಇಲ್ಲಾಂದರೆ ನನಗೆ ಅನಿಸಲ್ಲ. ನಾನು ಬಂದ್ಬಿಟ್ಟು ಮಿಷಿನ್ ಔಟ್ಸೈಡ್ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಬಾತ್ರೂಮ್ ಇದೆ, ಇಲ್ಲಿ ಇಟ್ಕೊಂಡಿದ್ದೀನಿ ನಾನು ಮಿಷಿನ್ನ. ನಾನು ಫಸ್ಟ್ ಬಂದುಬಿಟ್ಟು ನಾನು ಫ್ರಂಟ್ ಲೋಡನ್ನು ಯೂಸ್ ಮಾಡಿದ್ದೀನಿ ಮಿಷಿನ್ನು. ನಾನು ಅದಕ್ಕೆ ಒಂದಪ್ಪ ಟಾಪ್ ಲೋಡ್ ಹೊಡೆಯೋಕೆ ಅಂತ ಅಂದ್ಬಿಟ್ಟು ನಾನು ಟಾಪ್ ಲೋಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಎಲ್ ಜಿ ಕಂಪ್ನಿದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಫ್ಯೂಚರ್ಸ್ ಎಲ್ಲ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು.
ನೋಡಿ, ನನಗಿಷ್ಟ ಆಯಿತು. ಬಟ್ ಒಬ್ಬೊಬ್ಬರು ಫ್ರಂಟ್ ಲೋಡು ಅಂದರೆ ಚಂದ ಅಂತ ಹೇಳ್ತಾರೆ. ನಾನು ಎರಡೂ ಯೂಸ್ ಮಾಡಿದ್ದೀನಿ, ಫ್ರಂಟ್ ಲೋಡ್ ಯೂಸ್ ಮಾಡಿದ್ದೀನಿ, ಇವಾಗ ಟಾಪ್ ಲೋಡ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಯಾರೆಲ್ಲ ಬಂದಿರಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನಾನು ಮತ್ತೆ ಸಿಗ್ತೀನಿ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಅದನ್ನು ರನ್ ಮಾಡೋಕ್ಕೆ ಹಾಕ್ತೀನಿ ಮೊದಲು, ಆಮೇಲೆ ಊಟ ಮಾಡೆಲ್ಲ ಆದಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಯಿತು ಇವಾಗ. ಹಾಗೆ ಸ್ವಲ್ಪ ಬಿಸಿಲು ಬಂದಿತ್ತು ಅಂದ್ಬಿಟ್ಟು ಹೊರಗಡೆ ಅಂದರೆ ಫ್ರಂಟ್ ಡೋರ್ದಲ್ಲ ಬ್ಯಾಕ್ ಡೋರ್ ಇದೆಲ್ಲ ಇಲ್ಲಿತ್ತಿದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಬಿಸಿಲು ಅಂತ ಹೇಳಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತೆ, ಕರೆಂಟೇ ಹೋಯಿತು. ಇವಾಗ ಇನ್ನೇ ಮಾಡೋದು ಅಂತ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಇದು ಮಾಡಿದೆ. ಈ ಥರ ಇದೆ ವಾತಾವರಣ. ಇದು ಸಹ ನಮ್ಮದೇ ಇದೆ, ನಮ್ಮದು ಇದು ನಮ್ಮದೇ ಮನೆ, ಹಿಂದೆ ಇರೋದು ಔಟ್ ಸೈಡ್ದು. ಅದರಲ್ಲಿ ಏನೇನೋ ವೇಸ್ಟೇಜ್ ಸ್ಟೋರೇಜ್ ಏನೇನೋ ಇದೆ. ಯಾವಾಗಲಾರು ಸಹ ನಮ್ಮನೆ ಹೋಮ್ ಟೂರ್ ಮಾಡ್ತೀನಿ. ಇದಕ್ಕೊಂದು ಗ್ಯಾಸ್ ತಗೊಂಡಿದ್ದೆ ಚಿಕ್ಕದು, ಹಂಗೆ ತಗೊಂಡೆ ಹಂಗೆ ಇದೆ ಅದು. ನೋಡಿಲ್ಲಿ ಹೇಗೆ ತಗೊಂಡಿದೆ ಹಾಗೆ ಇದೆ. ಇದು ನಮ್ಮ ಮಿನಿ ಬೀರಿದು. ಇಲ್ಲೊಂದಿದೆ, ಔಟ್ಸೈಡ್ ಅಲ್ಲೊಂದಿದೆ. ಅಲ್ಲಿ ಸ್ಕ್ರೀನ್ ಹಾಕಿದ್ದೀನಲ್ಲ, ಅಲ್ಲಿ ಕಬೋರ್ಡ್ ಮಾಡಿಸ್ಬೇಕು ಅಂದ್ಕೊಂಡು ಅದು ಹಂಗೆ ಜಾಗ ಬಿಟ್ಟಿರಂತೆ ಅದು. ಇದು ರೂಮು, ಇದೊಂದು ರೂಮು ನಮ್ಮದು, ಡಬಲ್ ಬೆಡ್ರೂಮ್ ಮನೆ. ಇದು ನನ್ನ ಮಗನ ಬುಕ್ಸ್ ಅಲ್ಲೇ ಇಟ್ಟಿದ್ದಾನೆ, ಅದು ಹಂಗೇನೆ. ಬನ್ನಿ ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಬಟ್ಟೆ ಇದೆಲ್ಲ, ಬಟ್ಟೆನ ಫೋಲ್ಡಿಂಗ್ ಮಾಡಬೇಕು, ಇಲ್ಲ ಅಂತಂದರೆ ಕಷ್ಟ ಆಗ್ಬಿಡ್ತದೆ. ನನ್ನ ಮನೆ ಬರೋ ಉದ್ದೇಶನ ಅದಕ್ಕೋಸ್ಕರನೇ ಮನೆಗೆ ಬರೋದು. ನಾನು ಮಧ್ಯಾಹ್ನ ಟೈಮ್ ಮೊದಲು ನಾನು ಬರ್ತಿಲ್ಲ ಮನೆಗೆ, ಊಟ ತಗೊಂಡು ಅಲ್ಲೇ ತಿನ್ಕೊಬಿಡ್ತೀನಿ, ಶಾಪಲ್ಲಿ ಊಟ ತಿನ್ಕೋತಾ ಇದ್ದೆ. ಇವಾಗ ಏನಪ್ಪ ಅಂದರೆ ಎಷ್ಟೇ ಮಾಡಿದ್ರು ಕೆಲಸಗಳೇ ಮುಗಿಯೋದಿಲ್ಲ ಮನೆ ಒಳಗಡೆ. ಅದಕ್ಕೋಸ್ಕರ ಈ ಮಧ್ಯಾಹ್ನ ಟೈಮು ಮನೆಗೆ ಬಂದುಬಿಡ್ತಾಯಿದ್ದೀನಿ. ಇಲ್ಲಿ ಊಟ ಎಲ್ಲ ಮಾಡ್ಕೊಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವೆಲ್ಲ ಫೋಲ್ಡಿಂಗ್ ಮಾಡಿ ಇಟ್ಬಿಟ್ರೆ ಯಾಕೆ ಸಂಜೆ ಬಂದುಬಿಟ್ಟು ಇದು ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಬನ್ನಿ ಫ್ರೆಂಡ್ಸ್, ನಾನು ಸ್ವಲ್ಪ ಕುರ್ತೀಸ್ ತಗೊಂಡಿದ್ದೆ ಆನ್ಲೈನಲ್ಲಿ, ಅದು ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು, ಓಕೆನಾ? ಕುರ್ತೀಸ್ ತಗೊಂಡಿದ್ದೆ ನಾನು, ಹಾಂ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು, ಓಕೆನಾ? ಇಷ್ಟ ಆದರೆ ಹೇಳಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ. ಓಕೆ, ಒಂದು ನಿಮಿಷ ಇದು ತೋರಿಸ್ತೀನಿ, ಬನ್ನಿ ಇವಾಗ ತೋರಿಸ್ತೀನಿ. ಸ್ವಲ್ಪ ನಾನು ಬೈ ಮಾಡಿದ್ದೆ, ತೋರಿಸ್ತೀನಿ.
ಹೇಗೆ ಬರುತ್ತೋ ಗೊತ್ತಿಲ್ಲ. ಇದು ಇದೊಂದು ತಗೊಂಡಿದ್ದೀನಿ ಈ ಥರ ಬ್ಲೂ ಕಲರ್ದಿದ್ದು. ನೋಡಿ ಈ ಥರ ಇದೆ. ಮತ್ತು ಸ್ಲೀವ್ ಬಂದು ಈ ಥರ ಇದೆ. ಇದೊಂದು ಕುರ್ತೀಸು. ಇದ್ರ ನಂತರ ಇವು ಹಂಗೆ ಸುಮ್ಮನೆ ಇದೆ, ಸಿಂಪಲಾಗಿ ಎಲ್ಲರೂ ಹೋಗಬೇಕು ಅಂದಾಗ ಹಾಕೊಳ್ಳೋದಕ್ಕೆ ಅಷ್ಟು ತೊಗೊಂಡಿದ್ದಷ್ಟೇ. ಇದೊಂದಪ್ಪ ಹಂಗಂಗೆ ಎತ್ತಿ ಇಟ್ಟಿದ್ದೆ, ತೋರಿಸ್ತೀನಿ. ಇದೆಲ್ಲ ಒಂದೊಂದ್ಸರಿ ವೇರ್ ಮಾಡಿದ್ದೀನಿ ನಾನು ಆಲ್ರೆಡಿ. ಇಲ್ಲಿ ನೋಡಿ, ಇದೊಂದು, ಇದು ಮತ್ತು ಇದು ಎರಡು ಕೋಂಬೋ ಇದ್ದಿದ್ದು. ಇದೊಂದು, ಇದೇ ನನಗೆ ನೋಡೋಕ್ಕೆ ತುಂಬ ಇಷ್ಟ ಆಯಿತು, ಮೊಬೈಲ್ ನೋಡಿದ ತಕ್ಷಣ ಇಷ್ಟ ಆಯಿತು ಇದು. ಮತ್ತು ಇದನ್ನು ಒಂದೊಂದು ಸರಿ ಆಲ್ರೆಡಿ ವೇ ಒಂದೇ ಒಂದೊಂದು ಟೈಮ್ ಅಷ್ಟೇ ವೇರ್ ಮಾಡಿದ್ದೀನಿ. ಆಗುತ್ತೆ, ಎಲ್ಲ ಸಿಂಪಲಾಗಿ ವೇರ್ ಮಾಡೋದಕ್ಕಂತೂ ಆಗುತ್ತೆ. ಅದು ಬಿಟ್ಟರೆ ಇದೊಂದು ನನಗೆ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ತಗೊಂಡಿದ್ದೆ. ನಾನು ನನಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತಗೊಂಡೆ. ಈ ಥರ ಒಂದು ನೋಡಿ, ಎಲ್ಲ ಲಾಂಗ್ ಕುರ್ತೀಸ್ಗಳೇ. ಇದೊಂದು, ಮತ್ತು ಇಲ್ಲಿ ನೋಡಿ, ಇದಂತೂ ವೇರ್ ಮಾಡಿಲ್ಲ. ಇವೆಲ್ಲ ಇವಾಗ ಬಂದು ಟೂ ಡೇಸ್ ತ್ರೀ ಡೇಸ್ ಅಷ್ಟೇ ಆಗಿರೋದು ಇವೆಲ್ಲ. ಹೀಗೆ ಬಂದಿರೋದು ನೋಡಿ, ಇಲ್ಲಿ ಈ ಥರ ಇದೆ. ನನಗೆ ಸ್ವಲ್ಪ ಬಟ್ಟೆ ಸ್ವಲ್ಪ ನಂಗೆ ಜಾಸ್ತಿನೇ ಇಷ್ಟ ನನಗೆ. ಇದು ನೋಡಬೇಕಿದು ಪ್ರಿಂಟ್ ಇದೆಲ್ಲ, ಇದೇನೋ ನನ್ನ ಪ್ರಕಾರ ಇದು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಾಶ್ ಮಾಡಿದ್ರೆ ಹೋಗಬಹುದು, ಗೊತ್ತಿಲ್ಲ, ಐಡಿಯಾಸ್ ಇಲ್ಲ. ಇಲ್ಲಿ ಮುಂದಕ್ಕೆ ನೋಡಿ ಎರಡು ಟ್ಯಾಗ್ ಥರ ಬಂದಿದೆ. ಮತ್ತು ಅದೇ ಸೇಮ್ ಪ್ಯಾಟ್ರನಲ್ಲಿ ಇದು ಸೇಮ್ ಪ್ಯಾಟ್ರನ್ನು ಇದಿದೆ ನೋಡಿ. ಡಿಸೈನ್ ಎಲ್ಲ ಸೇಮು, ಪ್ಯಾಟ್ರನ್ನು ಸೇಮ್, ಎಲ್ಲ ಸೇಮೇನೆ. ಅಂದರೆ ಕಲರ್ ಚೇಂಜ್. ನನ್ನ ಹತ್ರ ಪರ್ಪಲ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಪರ್ಪಲ್ ತಗೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೋ ಅಂತ ನನಗೆ ಗೊತ್ತಿಲ್ಲ. ಬಟ್ಟೆ ಮಾತ್ರ ರಾಯನ್ ಮೆಟೀರಿಯಲ್ ಇದೆಲ್ಲ ಹೇಗಿದೆ ಅಂತ ನೋಡಿ ಒಂದು ನೋಡಬೇಕು, ವಾಶ್ ಮಾಡಿದ್ಮೇಲೆ ನೋಡಬೇಕು. ಇದು ಬಂದುಬಿಟ್ಟು ಸೆಟ್, ಇದು ಪೂರ್ತಿ ಸೆಟ್ ಇದು. ದುಪಟ್ಟ ಎಲ್ಲ ಬಂದೈತೆ ಇದಕ್ಕೆ.
ಈ ಥರ ಇದೆ ಇದು, ಈ ಥರ ಇದೆ, ಈ ಥರ ಸೆಟ್ ಬರುತ್ತೆ ಇದು. ನನಗೆ ಇದರಲ್ಲಿ ವೇಲ್ ತುಂಬಾ ಇಷ್ಟ ಆಯಿತು. ಇಲ್ಲಿ ಪ್ಯಾಂಟು ಮತ್ತು ಇದು ಬಂದುಬಿಟ್ಟು ದುಪಟ್ಟ. ಇದು ಬಂದು ದುಪಟ್ಟ ಇದು ನೋಡಿ, ದುಪಟ್ಟ ಇದು. ಇದು ಹಾಕೋಬೇಕಾದ್ರೆ ವಾಶ್ ಮಾಡ್ಬಿಟ್ಟು ಹಾಕೋತೀನಿ, ನಾನು ಸುಮ್ಮನೆ ಹಂಗೆ ತೆಗೆದು ಇಟ್ಟಿದ್ದೀನಿ ಹೊಸದು ಬಂದಿದ್ದಂಗೆ ಅಂತಂದ್ಬಿಟ್ಟು. ಇಲ್ಲಿ ಈ ಥರ ಇದೆ ದುಪ್ಪಟ್ಟ. ಹೇಗೆ ಗೊತ್ತೇ ಗೊತ್ತಿಲ್ಲ ವೀಡಿಯೋಸ್ಗೆ. ಇಷ್ಟು ನಾನು ತಗೊಂಡಿದ್ದು ಫ್ರೆಂಡ್ಸ್. ನಾನು ನಾನು ಜಾಸ್ತಿ ಶಾಪಿಂಗ್ ಎಲ್ಲ ಮಾಡೋದು ಆನ್ಲೈನಲ್ಲೇ, ಬಟ್ಟೆ ಇಸ್ಕೊಂಡೆಲ್ಲ. ನಿಮಗೆ ನಾನು ತೋರಿಸಿದ್ದು ಡ್ರೆಸ್ಸಲ್ಲಿ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಒಂದಪ್ಪ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ, ಓಕೆನಾ? ಚಾನಲ್ ಯಾರು ಹೊಸ್ದಾಗಿ ನೋಡಿದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. ಇದನ್ನು ಬಿಟ್ಟು ಬಾರಿ ಒಂದು ನಂದು ಸ್ಮಾಲ್ ವೀಡಿಯೋಸ್ ಆಗಿತ್ತು, ಒಂದು ನಂದು ಬಟ್ಟೆ ಶಾಪಿಂಗ್ ವಿಡಿಯೋ ಮತ್ತು ನನ್ನ ಒಂದು ಸಣ್ಣ ಪುಟ್ಟ ರೊಟೀನು. ಇದೆಲ್ಲ ಆದರೆ ನಾನು ನಾನು ಆಮೇಲೆ ಯಾವ್ದಾದ್ರು ರೆಸಿಪಿ ಅಂದರೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ, ಓಕೆನಾ? Okay friends.